ಹಲೋ ಸ್ಟೂಡೆಂಟ್, ನಾನು ನಿಮ್ಮ ಮ್ಯಾಥ್ಸ್ ಸರ್. ಇವತ್ತೇನು ಮಾಡೋಣ, ನಿನ್ನೆ ಒಂದು ಎಕ್ಸಾಮ್ಗಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ವಿ, ಇಂಪಾರ್ಟೆಂಟ್ ಎಕ್ಸ್ಪೆಕ್ಟೆಡ್ ಕ್ವಶನ್, ಸಂಭವನೀಯ ಪ್ರಶ್ನೆಗಳು ಅಂತೇಳಿ. ಅದು ಯೂಸ್ ಆಗೈತೆ, ಭಾಳ ಜನರಿಗೆ ಯೂಸ್ ಆಗೈತಿ, ಹುಡುಗರು ಹೇಳ್ತಿದ್ರು. ಅದೇ ರೀತಿ ಇನ್ನೂ ಹುಡುಗರು ಸರ್ ಇನ್ನೂ ಕ್ಲಾಸಸ್ ಮಾಡಿದ್ರಿ ಅಂತ ಹೇಳಿದರು. ಸೊ ಅದಕ್ಕೆ ಈಗ ಅದ್ರ ನೆಕ್ಸ್ಟ್ ಪಾರ್ಟ್, ಪಾರ್ಟ್ 2 ಅಂತೇಳಿ ಕನ್ಸಿಡರ್ ಮಾಡತ್ತೀನಿ. ಇದು ನೆಕ್ಸ್ಟ್ ಪಾರ್ಟು, ಪಾರ್ಟ್ 2. ಇಲ್ಲಿ 15 ಕ್ವಶನ್ಗಳನ್ನು ತೊಗೊಂಡಿನಿ. ಯಾವ ರೀತಿ ಜಲ್ದಿ ಸಾಲ್ವ್ ಮಾಡ್ಬೇಕಂತೇಳಿ ಹೇಳ್ಕೊಂತ ಹೋಗ್ತೀನಿ. ಎಕ್ಸಾಮ್ಗಿಂತ ಮುಂಚೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿರಿ, ಅದೇ ರೀತಿ ವಿಡಿಯೋನ ಶೇರ್ ಮಾಡಿರಿ. ಅದೇ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದೇ ರೀತಿ ಒಂದು ಬೆಲ್ ಐಕಾನನ್ನು ಒತ್ತಿರಿ. ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ವೇಟ್ ಮಾಡೋದು ಬೇಡ, ಫಸ್ಟ್ ಕ್ವಶನನ್ನು ನೋಡೋಣ. ಎಸ್, ಏನದ ನೋಡಿರಿ. ರೈಲು ಎ ಎಂಬ ರೈಲು 50 ಕಿಲೋಮೀಟರ್ ದೂರವನ್ನು 30 ನಿಮಿಷಗಳಲ್ಲಿ ಕ್ರಮಿಸಿದರೆ, ರೈಲು ಬಿ ಎಗಿಂತಲೂ ಶೇಕಡ 40ರಷ್ಟು ಹೆಚ್ಚಿದ್ದರೆ ನಂತರ ಎರಡು ರೈಲುಗಳ ಸಂಬಂಧಿತ ವೇಗಗಳ ಅನುಪಾತ ಕೇಳೋಣಂತಂದ್ರೆ ಶಾರ್ಟ್ಕಟ್ ಏನು ಮಾಡಬೇಕು ಅಂತ ನೋಡಿರಿ. 40% ಅಂತಂದಾನ ಇನ್ನೊಂದು ಮೆಥಡ್ ಮಾಡ್ಬೋದು. ಇಲ್ಲಿ 40% ಅಂದಾಗ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಷ್ಟು ಬಂತು? 5/7. ಇದು 5 ಇದ್ದದ್ದು ಎದಂದಂಗೆ, ಬಿ ಇದ್ದವ ಎಕ್ಕಿಂತ 2 ಹೆಚ್ಚದಾನ ಅಂತಂದ್ರೆ ಇಲ್ಲಿ ಎ ಇಲ್ಲಿ ಬಿ ಬರುತ್ತೆ ಅಂದ್ರೆ ಎ ಇದ್ದವ 5 ಅದಾನ ಅಂತಂದ್ರೆ ಎಕ್ಕಿಂತ ಇವ್ 2 ಹೆಚ್ಚದಾನ ಅಂದ್ರೆ 5 ಪ್ಲಸ್ 2 ಅಂತಂದ್ರೆ 7 ಅಂತಂದ್ರೆ ಎಷ್ಟು? 5:7 ಫೈನಲ್ ಆನ್ಸರ್ ನೋಡಿರಿ. ಶಾರ್ಟ್ಕಟ್ ಎಷ್ಟು ಶಾರ್ಟ್ಕಟ್ ಆಗುತ್ತೋ ಅಷ್ಟು ಟ್ರಿಕ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ಸೊ ನೀವು ಅದನ್ನು ನೆನಪಿಟ್ಕೊಳ್ಳೋಕೆ ಟ್ರೈ ಮಾಡಿರಿ. ಓಕೆ, ಎಷ್ಟು ಬಂತು? 5:7. 40% ನಾನು ಭಿನ್ನರಾಶಿಗಳು ಕನ್ಫರ್ಮ್ ಮಾಡ್ಕೊಂಡು ಇದು ಎ ಆಯ್ತಂದ್ರೆ ಬಿ ಇದ್ದವ 2 ಹೆಚ್ಚಿದ ಅಂದ್ರೆ 7 ಆಯಿತು. 5:7. ಓಕೆ, ಇದು ಫಸ್ಟ್ ಒನ್ ಆಯಿತು. ನೆಕ್ಸ್ಟ್ ಸೆಕೆಂಡ್ ಒನ್ ಇಲ್ಲಿ ಏನದ ನೋಡಿರಿ. ಇಲ್ಲಿ ಒಂದು ಸ್ವಲ್ಪ ಕ್ವಶನ್ ನೋಡ್ರಿ, ಏನದ? A minus B square plus B plus 2 square plus C minus 1 square. ಸ್ವಲ್ಪ ಮಿಸ್ಟೇಕ್ ಆಗಿದೆ ಕ್ವಶನು ಟೈಪಿಂಗ್ ಒಳಗೆ ಅವಸರದಲ್ಲಿ 0. ಈಗ ಇಲ್ಲಿ A square plus B square plus C square ಅದರ ಮೌಲ್ಯ ಎಷ್ಟು ಅಂತ ಹೇಳೋಣ. ಇಲ್ಲಿ ಎ ವ್ಯಾಲ್ಯೂ ಕಂಡುಹಿಡಿ ನಾವು. ಎ ಮೈನಸ್ ಬಿ, ಎ ಮೈನಸ್ ಇಲ್ಲಿ ಎಷ್ಟು 1 ಅದಲ್ಲ, ನಾನು ಬಿ ಬರ್ದೇನೆ, ಇದು 1, ಇದು ಎ ಮೈನಸ್ 1 ಅಂದಾಗ A minus 1 equal to 0 equal B plus 2 equal to 0, next C minus 1 equal to 0. Separate ಮಾಡ್ಕೊಂಡಿ. ಈಗ ಎ ಈಕ್ವಲ್ ಟು ಎಷ್ಟಾಗತ್ತೆ ರೀ? 1 ಆಗುತ್ತೆ. ಬಿ ಈಕ್ವಲ್ ಟು ಮೈನಸ್ 2 ಆಗುತ್ತೆ.
C equal to 1 ಆಗುತ್ತೆ. ಈಗ A square plus B square plus C square ಅಂದ್ರೆ ಎ ಸ್ಕ್ವೇರ್ ಅಂದರೆ ಎ ಒಂದರ ಸ್ಕ್ವೇರ್ ಎಷ್ಟು? 1 ಪ್ಲಸ್ ಎರಡು ಸ್ಕ್ವೇರ್ ಮೈನಸ್ ಎರಡು ಸ್ಕ್ವೇರ್ ಅಂದ್ರೆ 4 ಪ್ಲಸ್ ಒಂದರ ಸ್ಕ್ವೇರ್ 1 ಎಷ್ಟಾಯಿತು? 1 ಪ್ಲಸ್ 4 ಪ್ಲಸ್ 1 ಅಂದ್ರೆ 6 ಆಯಿತು. 6 ಆಪ್ಷನ್ ನಂಬರ್ ಎ ನೋಡಿರಿ. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನೋಡಿರಿ. ಓಕೆ, ಮತ್ತು ನೀವು ಫಾರ್ಮುಲಾ ಹಾಕೊಂಡು ಸುಮ್ಮನೆ ಅದು ಬೇಡ, ನಮ್ಗೆ A value B value separate ಸಿಕ್ಕರೆ ಸ್ಕ್ವೇರ್ ಮಾಡ್ಕೊಂಡು ಪ್ಲಸ್ ಮಾಡಿದರೆ ಮುಗಿದೋಯ್ತು. ಓಕೆ, ಪ್ಲಸ್ 6 ಬಂತು. ಈಗ ನೆಕ್ಸ್ಟ್ ಥರ್ಡ್ ಕ್ವಶನ್ ಏನದ ನೋಡಿರಿ. 2 ವರ್ಷಗಳವರೆಗೆ ವಾರ್ಷಿಕ ಶೇಕಡ 20ರಷ್ಟು ಮೊತ್ತದ ಮೇಲೆ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿ ನಡುವಿನ ವ್ಯತ್ಯಾಸ 420. ಮೊತ್ತವನ್ನು ಕಂಡುಹಿಡೀರಿ ಅಂತ ಹೇಳ್ಯಾರ. ಮೊತ್ತ ಎಷ್ಟು ಬರುತ್ತೆ ಅಂತ ಕಂಡುಹಿಡಿಯೋದು. ಶಾರ್ಟ್ಕಟ್ ಏನು ಮಾಡಬೇಕು? ಶೇಕಡ 20ರಷ್ಟು ಅಂತಂದಾನಂದ್ರೆ ಈಗ ಒಂದು ವರ್ಷಕ್ಕಾಯ್ತು, 2 ವರ್ಷಕ್ಕಂತಂದ್ರೆ ಟೋಟಲ್ ಎಷ್ಟಾಯಿತು? 2 ವರ್ಷಕ್ಕೆ 40 ಆಯಿತು. ಓಕೆ, ಈ 40ಕ್ಕೆ ಮತ್ತೆ 20% ಅಂದ್ರೆ ಎಷ್ಟಾಯ್ತು? 20ಕ್ಕೆ ಇನ್ನೊಂದು ವರ್ಷಕ್ಕಂದ್ರೆ ಇದು 40 ಅಂತಂದ್ರೆ ಇದು 44, ಹೌದಾ? 4% ಆ್ಯಡ್ ಆಗುತ್ತೆ ಇಲ್ಲಿ. ಅಂತಂದ್ರೆ 4% ಅಂದ್ರೆ 420. ಅವ್ರು ಕೇಳಿದ್ದೇನು 100% ಅಂದ್ರೆ ಎಷ್ಟು? ನಾಲ್ಕಕ್ಕೆ ಎಷ್ಟು ಇಂಟು ಮಾಡ್ಯಾರ? ನಾಲ್ಕು ಒಂದಲೇ ನೂರ ಐದರಲ್ಲೇ ಮಾಡ್ಯಾರ. ಇದಕ್ಕೂ ನೂರ ಐದರಲ್ಲೇ ಮಾಡಂತಂದ್ರೆ 105 ಇಲ್ಲಿ ಬರೀತೀರಿ. ನೂರದ 105 ಇಂಟು ಮಾಡಿದ್ರೆ 10500. ಸೆಕೆಂಡ್ ಆಪ್ಷನ್ ನೋಡಿರಿ. ಇದು ಕ್ವಶನು ನೋಡ್ಕೊಂಡು ವ್ಯತ್ಯಾಸ ಕೇಳಿದಾಗ ಈ ರೀತಿಯೂ ಮಾಡಬಹುದು, shortcut. Okay, very very important ಆಗುತ್ತೆ, ನೆನಪಿಟ್ಕೊಬಿಡ್ರಿ. ಓಕೆ, ಈ ಕ್ವಶನ್ಸು ಯೂಸ್ ಆಗೇ ಆಗ್ತಾವಂತ ನಾ ಆಲ್ರೆಡಿ ಹೇಳಿದ್ದು. ಒಂದೇ ಪಾರ್ಟ್ ಅಂತೂ ಯೂಸ್ ಆಗೈತಂತ, ಸೊ ಯೂಸ್ ಆಗುತ್ತೆ, ಲಕ್ಷದಲ್ಲಿಟ್ಕೋರಿ. ಓಕೆ, ನೆಕ್ಸ್ಟ್ ಫೋರ್ತ್ ಒನ್. 18, 36 ಮತ್ತು 48ರಿಂದ ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಒಂದೇ ಜ್ಞಾಪನೆ ಅಂದರೆ 8ನ್ನು ಬಿಡುವ ಒಂದೇ ಸಲ ಅಂದರೆ 8 ಶೇಷ ಉಳಿತೈತಿ ಅಂತ ಹೇಳತ್ತಾನ. ಹಂಗಾದ್ರೆ ಆ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳ್ಯಾನ. ಯಾವುದೋ ಒಂದು 4 ಅಂಕಿದ ಅದರ ಸಂಖ್ಯೆ, ಅದನ್ನು ಇವು 3ರಿಂದ ಭಾಗಿದ್ರೆ 8 ಶೇಷ ಉಳಿತೈತಿ ಅಂತ ನಾನು ಇದನ್ನು ಹೆಂಗೆ ಮಾಡಬೇಕು? 8 ಶೇಷ ಉಳಿತೈತೆ ಅಂತಂದ್ರೆ ಈ ಎಲ್ಲ ಆಪ್ಷನ್ದಾಗ -8 ಮಾಡಿಬಿಡ್ರಿ. ಹಾಂ, ಮಾಡಿದ್ರಿ ಇಲ್ಲಿ ಎಷ್ಟು ಬರುತ್ತೆ? 9 9 4 6 4 6 ತೆಗೆದ್ರೆ 4 3 8 ಬಂತು, ಹೌದಾ? ನೆಕ್ಸ್ಟು ಈ ಸೆಕೆಂಡ್ ಒನ್ನ 9 9 3 6 ಬಂತು. ನೆಕ್ಸ್ಟ್ ಇದು 9 9 5 6 ಬಂತು. ಅದೇ ರೀತಿ ನೆಕ್ಸ್ಟು 9976 ಬಂತು. ಈಗ ಕೊನೆಯ ಎರಡು ಸಂಖ್ಯೆಗಳನ್ನು ಇಂಟು ಮಾಡಿದರೆ ನಮಗೆ ಇದು ಫಸ್ಟ್ ಸಂಖ್ಯೆಯಲ್ಲಿ ಹೋಗ್ಬೇಕು. ಅಂದ್ರೆ ಫಸ್ಟ್ ಸಂಖ್ಯೆ ಬರ್ಬೇಕು ನನಗೆ. ಏನು ಬಂತು ನೋಡಿರಿ, ಇಲ್ಲಿ ನೋಡಿರಿ, ಎಂಟು ಮೂರಲೆ 24 ಬಂತು, ಇಲ್ಲಿಲ್ಲ ಕ್ಯಾನ್ಸಲ್ಲು. ಆರು ಮೂರಲೆ 18, ಇದೊಂದು ಬಂತು. ನೆಕ್ಸ್ಟು ಐದು ಆರಲೆ 30, ಇದು ಬರೋಂಗಿಲ್ಲ. ಏಳು ಆರು 42, ಇದು ಬರೋಂಗಿಲ್ಲ. ಅಂತಂದರೆ ಯಾವ್ದು ಬಂತು? ಆಪ್ಷನ್ ನಂಬರ್ ಬಿ ಅಂತಂದಂಗೆ, ಅಂದ್ರೆ 9944 ಅಂತಂದಂಗೆ. ಅದರಿಂದ ಮೂರು ಸಂಖ್ಯೆಗಳು ಭಾಗಿಸಿದ್ರೆ ಶೇಷ ಎಷ್ಟು ಉಳಿತೈತೆ? 8 ಉಳಿತದೆ. ಶಾರ್ಟ್ಕಟ್ ಮೆಥಡ್ ಇದು, ಟ್ರಿಕ್ಸ್ ಅಂತಂದಂಗೆ. ಓಕೆ, ಈ ರೀತಿ ಮಾಡ್ಬೇಕು. ಶೇಷ ಉಳಿತೈತೆ ಅಂದ್ರೆ ಆ ಶೇಷವನ್ನು ಎಲ್ಲರ ಕಳೆದು ಯಾವುದೋ ಒಂದು ಬರಬೇಕು. ಓಕೆ, ನೆಕ್ಸ್ಟ್ ಫಿಫ್ತ್ ಒನ್ ನೋಡ್ರಿ, ಏನದ ಕ್ವಶನ್? ನಾವು ಒಂದು ಭಿನ್ನರಾಶಿಯನ್ನು ಸ್ವತಃ ಗುಣಿಸಿದರೆ ಮತ್ತು ಉತ್ಪನ್ನ ಅದು ಬರೋ ಉತ್ತರವನ್ನು ಅದರ ಪ್ರತಿರೂಪದಿಂದ ಭಾಗಿಸಿದರೆ ಆಗ ಪಡೆದ ಭಾಗವು 1826 ಆಗ್ತೈತೆ ಅಂತಂದ್ರೆ ಯಾವುದೋ ಒಂದು ಭಿನ್ನರಾಶಿ ಎ ಡಿವೈಡೆಡ್ ಬೈ ಬಿ ಅದ, ಇದಕ್ಕೆ ಅದರಲ್ಲೇನ ಗುಣಿಸಿದ್ರೆ ಮತ್ತು ಆ ಬರುವಂಥ ಉತ್ತರವನ್ನು ಉಲ್ಟಾ ಮಾಡಿ ಇದಕ್ಕೆ ಡಿವೈಡೆಡ್ ಬೈ ಮಾಡಿದ್ರೆ ಇಷ್ಟು ಬರ್ತೈತಿ ಅಂತ, ಎಷ್ಟು ಬರ್ತೈತಿ ಅಂತ ನಾವು ಕೇಳ್ಯಾರ. ಅಂತಂದ್ರೆ ಈಗ ನೋಡ್ರಿ ಏನದ ಇಲ್ಲಿ, ಇಷ್ಟಾದಮೇಲೆ ಈಗ ಇದನ್ನು ಇಂಟು ಮಾಡ್ಕೊಂಡ್ರೆ ಮೇಲೆ ಹೋಗುತ್ತೆ. A divided by B into A divided by B into A divided by B ಬಂತು. ಅಂತಂದ್ರೆ ಏನು ಬಂತು? A cube divided by B cube ಬಂತು. A cube divided by B cube ಅಂತಂದ್ರೆ ಇಲ್ಲಿ ಹೇಳತ್ತಾರೆ ಏನಂತೇಳಿ, ಇಲ್ಲಿ ಒಂದೆರಡು ಸಂಖ್ಯೆ ಮಿಸ್ ಆಗ್ಯಾವ, ರೇಷೋ ಮಿಸ್ ಆಗೈತಿ, ಇಲ್ಲಿ ರೇಷೋ ಮಿಸ್ ಆಗ್ಯದ. ಸೊ ಇದು ಕ್ವಶನ್ನು ಇರಲಿ. ಸೊ ಇಲ್ಲಿ ಒಂದು ಎರಡು ನಂಬರ್ ಮಿಸ್ ಆಗ್ಯಾವ, ಇರಲಿ, ಹೇಳ್ತೀನಿ ನಂಬರ್ಸು. ಓಕೆ, ಇಲ್ಲಿ ಈಕ್ವಲ್ ಟು ಅಂತಂದಾಗ ರೇಷೋ ಇದು 512 ಡಿವೈಡೆಡ್ ಬೈ 27 ಆಗುತ್ತೆ, 27 ಆಗುತ್ತೆ. ಇದು ಎ ಕ್ಯೂಬ್ ಅಂದರೆ ಇದು ಕ್ಯೂಬ್ ಈ ಕಡೆ ಹೋದ್ರೆ ಕ್ಯೂಬ್ ರೂಟ್ ಆಗುತ್ತೆ. ಅಂತಂದ್ರೆ ಎಷ್ಟು ಬಂತು? 8 ಡಿವೈಡೆಡ್ ಬೈ 3 ಬಂತು, ಹೌದಾ? 8 ಡಿವೈಡೆಡ್ ಬೈ 3 ಅಂದಾಗ ಇಲ್ಲಿ ಅಂತೂ ಆಪ್ಷನ್ದಾಗಿಲ್ಲ ಅಂತಂದರೆ ಇಲ್ಲಿ ಏನು ಮಾಡ್ತಾರೆ ಇದನ್ನು 2:2/3 ಈ ರೀತಿ. ಇಲ್ಲೊಂದು ಒಂದು ನಂಬರ್ ಮಿಸ್ ಆಗೈತಿ, ಇರಲಿ. ಯಾವುದೋ ಒಂದು ಸಂಖ್ಯೆಯನ್ನು ಕೇಳಿದಾಗ ಅಂತಂದ್ರೆ ಈ ರೀತಿ ಮಾಡ್ಬೇಕಾಗತ್ತೆ. ಇದು 1826 ಅದು ಭಾಗದ ಒಂದು ಭಾಗ ಬರತೈತಿ, ಇಲ್ಲಿ ಈಕ್ವಲ್ ಮಾಡಿದಾಗ ಬರುತ್ತೆ ಅದು. ಸೊ ಈ ರೀತಿ ಕ್ವಶನ್ ಬಂದಾಗ ಈ ರೀತಿ ಹಚ್ಕೋಬೇಕಂತೇಳಿ ಫಸ್ಟ್ ಗೊತ್ತಿರಬೇಕು. ಓಕೆ, ಇಲ್ಲೊಂದು ನಂಬರ್ ಮಿಸ್ ಆಗೈತಿ, ಇರಲಿ ಇದು question. Okay, next sixth one ನೋಡಿರಿ, ಇದು ಸಿಂಪ್ಲಿಫಿಕೇಷನ್ ಮೇಲಿದೆ, ಇದು ನೀವು ಸಾಲ್ವ್ ಮಾಡಿರಿ. ಈ ಥರನೂ ಕ್ವಶನ್ ಬರ್ತಾವ, ಇಂಪಾರ್ಟೆಂಟ್ ಕ್ವಶನ್ ಇದು. ಓಕೆ, ಇದನ್ನು ಸಾಲ್ವ್ ಮಾಡಿರಿ, ಆನ್ಸರ್ ಎಷ್ಟು ಬರ್ತೈತಿ ಕಮೆಂಟ್ ಮಾಡಬೇಕು. Okay, next seventh one question ಏನಂದ ನೋಡಿರಿ.
ವಾರ್ಷಿಕವಾಗಿ ಶೇಕಡ 8ರ ಬಡ್ಡಿ ದರದಲ್ಲಿ 8 ತಿಂಗಳುಗಳ ಮೊತ್ತದ ಮೇಲಿನ ಸರಳ ಬಡ್ಡಿ 240 ಆದರೆ ಮೊತ್ತದ ಮೌಲ್ಯವೆಷ್ಟು? ಅದ್ರದ್ದು ವ್ಯಾಲ್ಯೂ ಎಷ್ಟು ಕೇಳ್ಯಾರ ಮೊತ್ತ ಅಂತಂದ್ರೆ 100 ಅಂದರೆ ಎಷ್ಟು? ಈಗ 8 ತಿಂಗಳಂದರೆ ಇದನ್ನು ಇಯರ್ದಾಗ ಮಾಡ್ಕೊತೀನಿ, 8 into 12 divided by 12 ಆಯಿತು. ಎಷ್ಟು ಪರ್ಸೆಂಟೇಜ್ ಅದಾನ? 8%. ಇದಕ್ಕೆ ಎಷ್ಟು ಆಕತ್ತಂತಂದ್ರೆ 240 ಆಕತ್ತಂತಂದ್ರೆ ಸಿಂಪ್ಲಿಫಿಕೇಷನ್ ಮಾಡಿ, ನಾಲ್ಕು ಎರಡಲೆ ನಾಲ್ಕು, ಮೂರಲೆ 12. ಇದನ್ನೆಲ್ಲ ಆ ಕಡೆ ಕಳಿಸ್ರಿ, ಎಷ್ಟು ಬರುತ್ತೆ ನೋಡಿರಿ. ಇದು 2, ಇಲ್ಲಿ 8 ಒಂದು ಐತಲ್ಲ, 8 ಈ ಕಡೆ ಡಿವೈಡೆಡ್ ಬೈ ಆಗುತ್ತೆ, 8 ಒಂದಲೇ 8, ಮೂರಲೆ 24, 30 ಬಂತು. ಹೌದಾ? ಈಗ ಈ ಕಡೆ ಏನೂ ಇಲ್ಲ, ಎಲ್ಲ ಆ ಕಡೆ ಕಳ್ಸೀನಿ, ಒಂದು ಉಳಿತಿಲ್ಲ. ಒಂದು ಅಂದ್ರನ 30 into 3 divided by 2 ಆಯಿತು. ಎರಡು ಒಂದಲೇ ಎರಡು, ಹದಿನೈದಲೇ ಹದಿನೈದು, ಮೂರಲೇ ಎಷ್ಟು? 45 ಬಂತು. ಹೌದಾ? ಈಗ ಒಂದು ಅಂದ್ರನ 45 ಬಂತು. ಈಗ 100 ಅಂದರೆ ಎಷ್ಟು? ಈ ಒಂದಕ್ಕೆ 45 ಇಂಟು, ಇದಕ್ಕೂ 45 ಇಂಟು ಮಾಡಿರಿ, 4500. ಇದು ನಮ್ಮದು ಆನ್ಸರು. ಎಲ್ಲೈತೆ ನೋಡಿರಿ, ಐತಲ್ಲ ಲಾಸ್ಟ್ ಆಪ್ಷನ್ ಅದ ನೋಡಿರಿ, 4500. ಟ್ರಿಕ್ಸ್ಗಳನ್ನು ನೆನಪಿಟ್ಕೊಳ್ಳೋಕೆ ಟ್ರೈ ಮಾಡಿರಿ, important questions. Okay, yes. Next eighth question. A ಮತ್ತು ಬಿ ತಮ್ಮ ಮೂಲ ವೇತನ ವೆಚ್ಚಕ್ಕೆ 7:12 ಷೇರುಗಳನ್ನು ಖರೀದಿಸಿದರು. ಕಂಪನಿಯು ಪ್ರತಿಯೊಂದಕ್ಕೂ 102 ಷೇರುಗಳನ್ನು ಪ್ರೋತ್ಸಾಹಕವಾಗಿ ನೀಡಿತು, ಹೆಚ್ಚಿಗೆ ನೀಡಿತು. ಕಾರಣದಿಂದಾಗಿ ಅವರ ಅನುಪಾತ 9:13 ಆಯಿತು. ಪ್ರತಿ ಷೇರಿನ ಬೆಲೆ 65 ರೂಪಾಯಿ ಆದರೆ ಏನಿನ ಮೂಲ ವೇತನ ಕಂಡುಹಿಡಿಯಿರಿ. ಅದ್ರ ಮೂಲ ಅವ್ರದ್ದು ವೇತನ ಎಷ್ಟದ ಅಂತ ಕಂಡುಹಿಡಿ ಅಂದಾರೆ. ಅಂತಂದಾಗ ಈಗ 7:12 ಅದ, ಇನ್ನೊಂದು 9:13 ಅದ. ಇಲ್ಲಿ ಈಕ್ವಲ್ ಇಲ್ಲ ಅಂತಂದ್ರೆ ನಾ ಈಕ್ವಲ್ ಮಾಡ್ಕೋಬೇಕು. ಅಂತಂದ್ರೆ ಹೆಂಗೆ ಮಾಡ್ಬೇಕು? ಈ ಥರ ವ್ಯತ್ಯಾಸ ಎಷ್ಟದ? 5 ಅದ, ಇದ್ರದ 4 ಅದ. ಈ 4 ಇದಕ್ಕಿಂಟು ಮಾಡ್ಕೋರಿ, ಈ ಕಡೆ ಈ 5 ಮೇಲಿನ ತಂದು ಇದಕ್ಕೆ 5 ಇಂಟು ಮಾಡಿರಿ. ಹೊಸ ಅನುಪಾತ ಸಿಗ್ತದೆ ನನಗೆ. ಏನು ಸಿಕ್ತು? 2 ಏಳು 14 ಅನುಪಾತ 12, 12 12 ಹೆಸರಲ್ಲಿ ನಾಲ್ಕರಲ್ಲಿ 12 ನಾಲ್ಕಲಿ, ಸಾರಿ ನಾಲ್ಕು ಐತಲ್ಲ ಇದು, ಒಂದು ನಿಮಿಷ. ಎಸ್, ಇದು ನಾಲ್ಕದ, ನಾಲ್ಕು ಏಳು 28 ಅನುಪಾತ 12 ನಾಲ್ಕಲೆ 48. ಇದು ಹೊಸ ಅನುಪಾತ ನಮ್ಮದು. ನೆಕ್ಸ್ಟ್ ಐದು ಒಂಬತ್ತಲೆ 45, ನೆಕ್ಸ್ಟು ಹದಿಮೂರು ಐದಲೆ 65. ಡಿಫ್ರೆನ್ಸ್ ಈಗ ಸೇಮ್ ಬಂತಿಲ್ಲ ನಮ್ದು, 7 7 17 17. ಈಗ ನಮ್ದು ಕರೆಕ್ಟ್ ಐತಿ ಲೆಕ್ಕ ಅಂತಂದಾಗ ಡಿಫ್ರೆನ್ಸ್ 17 ಅಂದ್ರನ ಅವ್ರು ಕೊಟ್ಟಾರ 102 ಅಂತೇಳಿ ಇಲ್ಲಿ ಕೊಟ್ಟಾರ ನೋಡಿ. ಎಷ್ಟು ಹೆಚ್ಚಾಗೈತಿ? 102. ಹೌದಾ? ನೆಕ್ಸ್ಟ್ ಪೇಜ್ನ ತೊಗೋತೀನಿ ನೋಡಿರಿ.
ಅಂತಂದ್ರೆ 17 ಅಂತಂದ್ರೆ 102, 17 ಎಕ್ಸ್ ಅಂತಂದ್ರೆ ಎಕ್ಸ್ ಅಂತಂದ್ರೆ ಎಷ್ಟು ಬಂತು ರೀ? 6 ಬಂತು, ಹೌದಾ? ಆದ್ರೆ ನಮಗಲ್ಲಿ ಎಷ್ಟದ? 28 ಅದಲ್ಲ. 28 ಎಕ್ಸ್ ಅಂದ್ರೆ ಎಷ್ಟು ಅಂತಂದಾಗ 28 ಇಂಟು 6 ಅಂದಾಗ ಎಷ್ಟು ಬಂತು? 168 ಬಂತು ಟೋಟಲಿ ಅವ್ರು ಹೆಚ್ಚಾಗಿದೆ. ಈಗ 65 ಏನು ಕೊಟ್ಟ ನೋಡ್ರಿ ಲಾಸ್ಟಿಗೆ 65 ಅಂತ ಒಂದು ಶೇರಿನ ಬೆಲೆ 65. ಏನ ಮೌಲ್ಯವೆಷ್ಟು? ಏನ ಮೌಲ್ಯ ಅಂತಂದ್ರೆ ಟೋಟಲ್ 165 ಐತಿ. ಇದಕ್ಕೆ ಏದು ಕೇಳ್ಯಾರ ಅಂತಂದ್ರೆ ಟೋಟಲ್ ಮೌಲ್ಯ ಏದು ಕೇಳ್ಯಾರ ಅಂತಂದ್ರೆ 168 ಇಂಟು 65 ಮಾಡಿದ್ರೆ ನನಗೆ ಎ ವ್ಯಾಲ್ಯೂ ಸಿಗುತ್ತೆ. ಎಷ್ಟು ಬಂತು? 10,920, 10,920, 10,920. ಈ ಥರ ಲೆಕ್ಕನೂ ಕೇಳೋ ಚಾನ್ಸಸ್ ಅದ. ಸೊ ಗೊತ್ತಿರಲಿ ಯಾವ ರೀತಿ ಮಾಡ್ಬೇಕನ್ನೋದನ್ನು. ರೇಷಿಯೋಗಳು ಈಕ್ವಲ್ ಇಲ್ದಾಗ ಈಕ್ವಲ್ ಮಾಡ್ಕೊಳಕ್ಕೆ ಬೇಕು. Okay, 10,920, option number 3. Okay, next ninth question ನೋಡ್ರಿ. ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ಮತ್ತು ರಾಜಕೀಯ ಮತ್ತು ಫ್ಯಾಷನ್ ಶಿಕ್ಷಣದ ಸೀಟುಗಳು 13:7:3 ಅನುಪಾತದಲ್ಲಿವೆ. 2022ರಲ್ಲಿ ಒಟ್ಟು 690 ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯಕ್ಕೆ ದಾಖಲಾತಿಯಾದರೆ ಇನ್ನೂ 40 ಹೊಸ ವಿದ್ಯಾರ್ಥಿಗಳು ಫ್ಯಾಷನ್ ಶಿಕ್ಷಣಕ್ಕೆ ಸೇರಿದ್ದಾರೆ. ಹಾಗಾದರೆ ನಡುವಿನ ಅನುಪಾತ ಎಷ್ಟು? ಈ ರೀತಿ ಕೇಳ್ಯಾರ. ಈಗ ಟೋಟಲ್ 690 ಅಂತ ಹೇಳ್ತಾರೆ. ಇದು ಅನುಪಾತ ಎಲ್ಲ ಸೇರಿಸಿ ಎಷ್ಟು ಬಂತು? 23 ಆಯಿತು. 23 ಅಂದ್ರನ 690 ಆಯಿತು, ಹೌದಾ? ಈಗ ಇದಕ್ಕೆ ಎಷ್ಟು ಇಂಟು ಮಾಡ್ಯಾರ? ಇಂಟು 30 ಮಾಡ್ಯಾರ, ಹೌದಾ? ಈಗ ನನಗೆ ಈ ಪ್ಯಾಷನ್ದವ್ರು ಬೇಕಲ್ಲ ಎಷ್ಟು ಅದ ಅಂತೇಳಿ, ಇವೆಲ್ಲದಕ್ಕೂ ಇಂಟು 30 ಮಾಡ್ಕೊಂತ ಹೋಗ್ರಿ. ಎಷ್ಟು ಬರುತ್ತೆ? 13 ಮೂರಲೆ 39, ಇವರು 390 ಆದರು ಯಾರು? ಅರ್ಥಶಾಸ್ತ್ರವ್ರು, ಎಕನಾಮಿಕ್ಸು. ಆಮೇಲೆ ನೆಕ್ಸ್ಟ್ 7 ಮೂರಲೆ 20 ಅಂದರೆ 210 ಆಯಿತು. 3 ಮೂರಲೆ 9 ಅಂದ್ರೆ 90 ಆಯಿತು. ಇವರು ಮೂರನೇದವ್ರು ಯಾರು? ಫ್ಯಾಷನ್ದವ್ರು. ಇದಕ್ಕೆ ಎಕ್ಸ್ಟ್ರಾ 40 ಮಂದಿ ಸೇರ್ಯಾರ. ಈಗ ಕೂಡಿಸ್ರಿ, 9 1 4 ಅಂತಂದ್ರೆ ಎಷ್ಟು ಬಂತು? 13 ಅಂದ್ರೆ 130 ಅನುಪಾತ. ಇವು ಚೇಂಜ್ ಆಗಿಲ್ಲ, ಅಲ್ಲಿ ಅಷ್ಟೇ ಚೇಂಜ್ ಆಗ್ಯಾರ. ಇಲ್ಲಿ 390. ಈಗ ಈ ಸಿಂಪ್ಲಿಫಿಕೇಷನ್ ಆದರೆ ಸಿಂಪ್ಲಿಫಿಕೇಷನ್ ಮಾಡಿ 0 0 0 ಇನ್ನೂ ಹೋಗಂಗಿಲ್ಲ. ಅಂದರೆ ಎಷ್ಟು ಬಂತು ಫೈನಲ್ಲು? 39:21:13. ಇಲ್ಲೈತೆ ನೋಡ್ರಿ ಆಪ್ಷನ್ ನಂಬರ್ ಎ ನೋಡ್ರಿ. ಈ ಥರ ಕ್ವಶನ್ಸು ಲಾಸ್ಟ್ ಟೈಮ್ ಕೇಳಿದರು ಸ್ಟೂಡೆಂಟ್ ಎಷ್ಟು ಎಕ್ಸ್ಟ್ರಾ ಸೇರ್ತಾರೆ. ಒಂದು ಸಿಂಪಲ್ ಇದ್ದು ಇದೊಂದು ಸ್ವಲ್ಪ ಚೇಂಜಸ್ ತೊಗೊಂಡಿನಿ ಅಷ್ಟೇ. ಓಕೆ, ಅಂಡರ್ಸ್ಟ್ಯಾಂಡ್ ಆಯಿತು. ಈ ರೀತಿ ಕ್ವಶನ್ಸ್ ಮಾಡಬೇಕು. ಫಸ್ಟಿಗೆ ಆ ಸಬ್ಜೆಕ್ಟ್ ಬಗ್ಗೆ ತೊಗೊಂಡು ಅವ್ರಿಗೆ ಎಕ್ಸ್ಟ್ರಾ ಆದ್ರೆ ಕೂಡಿಸ್ಬೇಕು, ಕಡಿಮೆ ಆಗಿದ್ರೆ ಮೈನಸ್ ಮಾಡಬೇಕು. Okay, next 10th question, ಇಬ್ಬರು ಅಭ್ಯರ್ಥಿಗಳು ನಡುವಿನ ಚುನಾವಣೆಯಲ್ಲಿ 64ರಷ್ಟು ಮತಗಳನ್ನು ಪಡೆದ ಅಭ್ಯರ್ಥಿಯು 252 ಮತಗಳ ಬಹುಮತದಿಂದ ಚುನಾಯಿತನಾಗುತ್ತಾನೆ. ಹಾಗಾದರೆ ಚಲಾವಣೆಯಾದಂತಹ ಒಟ್ಟು ಮತಗಳು ಎಷ್ಟು? ಈಗ 64% ಅಂತೂ ಐತೆ, ಉಳಿದದ್ದು ಎಷ್ಟು ರೀ? 36. ಡಿಫ್ರೆನ್ಸ್ ಎಷ್ಟದ ಇದಕ್ಕೆ? 28 ಅದ. ಈ 28 ಡಿಫ್ರೆನ್ಸ್ ಅಂದ್ರೆ 252 ಮತ ಹೆಚ್ಚು ತೊಗೊಂಡ ನಾವು, ಹೌದಾ? ಅಂತಂದ್ರೆ ಈಗ ಇದನ್ನ ಈ ಕಡೆ ಕಳಿಸಿದ್ರೆ 28 ಎಷ್ಟಲ್ಲಿ? 28 ಒಂಬತ್ತಲೇ ಆತ. ಅಂತಂದ್ರೆ 1 ಅಂದ್ರನ 9 ಆಯಿತು. 100 ಅಂದರೆ ಎಷ್ಟು? 900. ಟೋಟಲಲ್ಲಿ ಚಲಾವಣೆ ಆದಂತಹ ಮತ ಎಷ್ಟು? 900 ಅಂತಾಯಿತು. Okay, very very important questions ನೋಡಿರಿ, ಗೊತ್ತಿರಲಿ, ಲಾಸ್ಟ್ ಶಿಫ್ಟ್ವರೆಗೂ ಎಲ್ಲಾದರೂ ಬರ್ಬೋದು. ಓಕೆ, ನೆಕ್ಸ್ಟ್ 11th one, ಅಭ್ಯರ್ಥಿಯು 25% ಸ್ಕೋರ್ ಮಾಡಿ 32 ಅಂಕಗಳಿಂದ ಅನುತ್ತೀರ್ಣರಾದರೆ 40ರಷ್ಟು ಅಂಕಗಳನ್ನು ಗಳಿಸಿದ ಇನ್ನೊಬ್ಬ ಅಭ್ಯರ್ಥಿಯು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅಗತ್ಯವಿರುವ ಕನಿಷ್ಠ ಅಂಕಗಳಿಗಿಂತ 28 ಅಂಕಗಳನ್ನು ಹೆಚ್ಚು ಪಡೆಯುತ್ತಾನೆ. ಅಭ್ಯರ್ಥಿಯು 72% ಅಂಕಗಳನ್ನು ಗಳಿಸಲು ಎಷ್ಟು ಅಂಕಗಳನ್ನು ಗಳಿಸಿದನು? ಓಕೆ, ಈಗ ಪರ್ಸೆಂಟೇಜ್ಗಳನ್ನು ನಾನೇನು ಮಾಡ್ತೀನಿ, ಫಸ್ಟಿಗೆ ಮೈನಸ್ ಒಂದು ಆ ಕಡೆ ಒಂದು ಈ ಕಡೆ ಇರುತ್ತಲ್ಲ, ಅದನ್ನ ಈ ಪರ್ಸೆಂಟೇಜ್ ಇಲ್ಲಿ 40 ಅದ, ಇಲ್ಲಿ 25 ಅದ. 40 ಮತ್ತು 25 ಅಂದ್ರೆ ಮೈನಸ್ ಮಾಡಿ ಎಷ್ಟು ಬಂತು? 15 ಬಂತ. 15%. ಈ 40 ಇದು 25 ಮೈನಸ್ ಮಾಡಿ ಎಷ್ಟು ಬಂತು? 15. 15% ಅಂದ್ರನ ನೆಕ್ಸ್ಟ್ ಈಗ ಮಾರ್ಕ್ಸ್ ಅದಾವೆ. ಮಾರ್ಕ್ಸ್ ಅಂದಾಗ ಇದು ಮೈನಸ್ ಇದ್ದದ್ದು ಆ ಕಡೆ ಹೋದ್ರೆ ಪ್ಲಸ್ ಆಗುತ್ತೆ. ಅಂತಂದ್ರೆ ಈ 32 ಮಾರ್ಕ್ಸು ಆಮೇಲೆ 28 ಮಾರ್ಕ್ಸು ಟೋಟಲ್ ಎಷ್ಟಾಯಿತು? ಒಂದು 60 ಆಯಿತು. ಅಂದ್ರೆ 15% ಅಂದ್ರೆ 60 ಆಯಿತು, ಹೌದಾ? ಹಾಗಾದ್ರೆ ಒಂದು ಅಂದರೆ ಎಷ್ಟಾಯಿತು? 4 ಆಯಿತು. ಅವ್ನು ಕೇಳಿದ್ದೇನು, ಪಾಸ್ ಆಗೋಕ್ಕೆ 72% ಬೇಕಂದ್ರೆ 72 ಅಂದರೆ ಎಷ್ಟು? ಇದಕ್ಕೆ ಇಂಟು 4 ಮಾಡಿರಿ, 288. ಇಲ್ಲೊಂದು ಸ್ಟೆಪ್ನ ಸ್ಕಿಪ್ ಮಾಡೀನಿ, ಶಾರ್ಟ್ಕಟ್ ಮಾಡಬೇಕು. ಶಾರ್ಟ್ಕಟ್ ಅಂದ್ರೆ ಏನು? ಸ್ಕಿಪ್ಗಳನ್ನು ನಾವು ಮೈಂಡ್ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಈ ಕಡೆ ಒಂದು ಸ್ಟೆಪ್ಪನ್ನು ಕಡಿಮೆ ಮಾಡಿದರೆ ಎರಡು ಸ್ಟೆಪ್ನಾಗ ಆನ್ಸರ್ ಬರುತ್ತೆ. ಈ ರೀತಿ ಲಾಸ್ಟ್ ಟೈಮಿಗೆ ಕೇಳ್ಯಾರ, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. Okay, next question 12th one, X ಮತ್ತು ವೈ ಎರಡು ಪೈಪುಗಳು 7 ಗಂಟೆಗಳಲ್ಲಿ ಟ್ಯಾಂಕ್ನ ಅರ್ಧದಷ್ಟು ತುಂಬಿಸವು. ಹಾಗಾದರೆ ಜಡ್ ಗಂಟೆಗಳಲ್ಲಿ ಜಡ್ಡನ್ನು ಗಂಟೆಗಳಲ್ಲಿ 20% ಟ್ಯಾಂಕನ್ನು ಖಾಲಿ ಮಾಡ್ತಾನೆ, ಜಡ್ ಖಾಲಿ ಮಾಡ್ತಾನೆ. ಹಾಗಾದರೆ ಎಲ್ಲ ಮೂರು ಪೈಪ್ಗಳನ್ನು ತೆರೆದಾಗ ಗಂಟೆಗಳಲ್ಲಿ 105 ಡಿವೈಡೆಡ್ ಬೈ 4 ಐತಿಲ್ಲಿ.
105 ಡಿವೈಡೆಡ್ ಬೈ 4 ಇಷ್ಟು ಗಂಟೆ ಒಳಗೆ ತುಂಬಿದ್ರೆ ಎನ ಮೌಲ್ಯವೆಷ್ಟು? ಜೆಡ್ ಇದ್ದವ ಎಷ್ಟು ಗಂಟೆ ಒಳಗೆ ಖಾಲಿ ಮಾಡ್ತಾನೆ ಅದನ್ನು ಕೇಳ್ಯಾರ. ಈಗ ಎಕ್ಸ್ ಪ್ಲಸ್ ವೈ ಅಂತದ. ಓಕೆ, ಬರಿತೀನಿ ನೋಡಿರಿ. ಎಕ್ಸ್ ಪ್ಲಸ್ ವೈ ಅಂದರೆ ಇಬ್ಬರು ಸೇರಿ 14 ಹೋದ್ರೆ next X plus Y plus Z, ಹೌದಾ? ಸ್ವಲ್ಪ ಅಕ್ಷರ ಇದು ಆಗತ್ತಿಲ್ಲ. Okay, Y plus Z, Z ಖಾಲಿ ಮಾಡತ್ತಂದ್ರೆ ಮೈನಸ್ಸು. ಟೋಟಲ್ ಇದು 14 ಆದರೆ ಇವ್ರದ್ದು 105 ಡಿವೈಡೆಡ್ ಬೈ 4 ಆಯಿತು, ಹೌದಾ? ಇವ್ರದ್ದು LCM ತೆಗೆದ್ರೆ ಎಷ್ಟಾಯಿತು? 210 ಆಯಿತಾ? 210 ಆಯಿತು, ಹೌದಾ? 210 ಆದ್ರೆ ಈಗ 105 ನಾಲ್ಕಲೇ ಆತಂದ್ರೆ ಈ ಡಿವೈಡೆಡ್ ಬೈ 4 ಬಿಟ್ಟಿನಿ, ಅದು ಇಂಟು ಮಾಡ್ಬೇಕು ನಾನು, ಹೌದಾ? ಈಗ ಇಲ್ಲಿ ಏನು ಬರುತ್ತೆ? ಇಲ್ಲಿ ಕೆಳಗಡೆ ಬರಿತೀನಿ ನೋಡಿ. 14 ಎಷ್ಟರಲ್ಲೇ? 14 15ರಲ್ಲೇ ಬಂತು. 105 ಎಷ್ಟರಲ್ಲೇ? 105 ಎರಡಲೇ ಬಂತ. ಈ 4ನ್ನು ಇಂಟು ಮಾಡ್ಬೇಕು. 5 ಎರಡಲೇ ಎಷ್ಟು? ಸಾರಿ, 4 ಎರಡಲೇ ಎಷ್ಟು? 8. ಇದು ಇದ್ರ ಪಾರ್ಟು 8 ಬಂತು, ಹೌದಾ? ನೋಡಿರಿ ಏನು ಮಾಡೀನಿ ಅಂತೇಳಿ. ಇಲ್ಲಿ 210 ಅದ, ಇಲ್ಲಿ ಜಾಗ ಇಲ್ಲ ಅಂತೇಳಿ ಇಲ್ಲಿ ಬರ್ತೀನಿ. ಈ 210ನ ಇಲ್ಲಿ 15 8 ಆಯಿತು, ಹೌದಾ? ಈಗ ಜಡ್ಡದ ಏನೇ ಕೇಳ್ಯಾನ, ಜಡ್ ಇದ್ದವ ಖಾಲಿ ಮಾಡತ್ತಾನ ಅಂತಂದ್ರೆ ಟೋಟಲ್ ನಮಗೆ 15 ಅದ, ಇದ್ರಾಗ 8 ಮೈನಸ್ ಮಾಡತ್ತಾನಂದ್ರೆ ಟೋಟಲ್ 7 ಆಯಿತು. ಅದೇ ಜಡ್ದು ಎಷ್ಟು ಬಂತು? 7. ಅದು ಮೈನಸ್ದಾಗ ಬಂದೈತಿ 7. ಈಗ ಈ 7 ಬಂದತ್ತಂತಂದ್ರೆ ಟೋಟಲ್ ನನಗೆ 210 ಅದಾವೆ ಕೆಲಸ LCM divided by ಈ 7 ಜಡ್ ಮಾಡಬೇಕು. ಎಷ್ಟು ಪರ್ಸೆಂಟೇಜು ಇಲ್ಲಿ ಏನು ಕೊಟ್ಟ ನೋಡ್ರಿ, 20% ಅಂದ್ರೆ 20% ಅಂದ್ರೆ ನಾವು 1/5 ಅಂತ ಬರಿಬೋದಾ? 1/5 ಅಂತ ಬರಿಬೋದಾ? 20% ಅಂದ್ರೆ ಹಿಂಗಂದ್ರೆ 20%, ಹೌದಾ? ಈ ಕ್ಯಾಲ್ಕುಲೇಷನ್ 7 ಒಂದಲೇ 7 ಮೂರಲೆ 21, 30 ಡಿವೈಡೆಡ್ ಬೈ 5 ಆಯಿತು, ಹೌದಾ? 5 ಒಂದಲೇ 5 ಆರಲೆ ಅಂತಂದ್ರೆ ಎಷ್ಟು ಗಂಟೆ ತೊಗೊಳತ್ರಿ? 6 ಅವರ್ಸ್ ಟೈಮನ್ನು ಇದು ತಗೊಳತ್ತೆ. ಓಕೆ, 6 ಗಂಟೆಗಳನ್ನು ಇದು ತೆಗೆದುಕೊಳ್ಳುತ್ತದೆ. ನೋಡಿರಿ, ಈ ಥರ ಕ್ವಶನ್ಸು ಬಂದೇ ಬರ್ತಾವ 100%. ಓಕೆ, ಎಸ್, 13th one ನೋಡೋಣ. ಒಬ್ಬ ಅಪ್ರಾಮಾಣಿಕ ವ್ಯಾಪಾರಿ ತನ್ನ ಸರಕುಗಳನ್ನು ವೆಚ್ಚದ ಬೆಲೆಯಲ್ಲಿ 20%ರಷ್ಟು ನಷ್ಟಕ್ಕೆ ಮಾರಾಟ ಮಾಡುತ್ತಾನೆ. ಆದರೆ 20%ರಷ್ಟು ಕಡಿಮೆ ತೂಕದ ದೋಷಯುಕ್ತ ತೂಕವನ್ನು ಬಳಸುತ್ತಾನೆ. 25% ಕಡಿಮೆ ಮಾಡಿರ್ತಾನಂತ. ಅವನ ಲಾಭ ಅಥವಾ ನಷ್ಟದ ಶೇಕಡಾವಾರುಗಳನ್ನು 2 ದಶಮಾಂಶದಲ್ಲಿ ಕಂಡುಹಿಡಿಯಿರಿ.
ಓಕೆ, ಈಗ ಟೋಟಲ್ ಈಗ 20% ಅಂದರೆ ಎಷ್ಟಾಗುತ್ತೆ ರೀ? 1/5, 1/5 ಆಗುತ್ತೆ. 1/5 ಅಂತಂದ್ರೆ ಇವಂದು ಇದು 5 ಆಗಿತ್ತಂದ್ರೆ ಇದು 4 ಆಗುತ್ತೆ ನಷ್ಟ. ಓಕೆ, ಇನ್ನೊಂದು 25% ಅದ. 25 ಅಂತಂದ್ರೆ ಏನು ಬರುತ್ತೆ? 1/4 ಬರುತ್ತೆ, ಹೌದಾ? 1/4 ಅಂತಂದ್ರೆ ಇದು 4 ಆಗಿತ್ತಂದ್ರೆ ಇದು 3 ಆಗುತ್ತೆ ಅನುಪಾತ ಒಳಗೆ, ಹೌದಾ? ಈಗ ರೇಷಿಯೋ ಇಂಟು ಮಾಡ್ಕೋಬೇಕಂದ್ರೆ ಇದು 3 ಇಲ್ಲಿ ಇಂಟು ಮಾಡಿ, ಇಲ್ಲಿ 4 ಇಂಟು ಮಾಡಿ, ಅಂದರೆ ಎಷ್ಟಾಯಿತು? 5 ಇಂಟು 3 ಅಂತಾರೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ. 5 ಈ ಕಡೆ 4, 5 ಮೂರಲೆ 15, 4 ನಾಲ್ಕಲೆ 16. ಎಷ್ಟು ಹೆಚ್ಚದ? 1 ಹೆಚ್ಚದ. ಎಷ್ಟಕ್ಕೆ? 15ಕ್ಕೆ 1 ಹೆಚ್ಚದ, 100ಕ್ಕೆ ಎಷ್ಟು? 5 ಮೂರಲೆ 5 20, 20 ಡಿವೈಡೆಡ್ ಬೈ 3 ಅಂತಾರೆ ಎಷ್ಟು ಬಂತು? 6.67%, 6.67%. Shortcut ಇದು ಅಂತಂದ್ರೆ ಟ್ರಿಕ್ಸ್. ಓಕೆ, ನೋಡಿ ಯಾವ ಥರ ಕ್ವಶನ್ಸ್ ಕೇಳಿದ್ರೆ ಯಾವ ಥರ ಮಾಡಬೇಕು ಅನ್ನೋದನ್ನು. Okay, next one, 14th one ಏನದ ಕ್ವಶನು? ಒಂದು ಕಂಪನಿಯು ಸರಕುಗಳನ್ನು ಏನು ಮಾಡುತ್ತೆ? ವೆಚ್ಚದ ಬೆಲೆಗಿಂತ ಶೇಕಡ 25ರಷ್ಟು ನಷ್ಟಕ್ಕೆ 25ರಷ್ಟು ಮಾರ್ಕಪ್ನಲ್ಲಿ ಮಾರಾಟ ಮಾಡುತ್ತಾರೆ. ಅಂದ್ರೆ ಅದರೊಳಗೆ ಮಾರ್ತಾರೆ 25%ರಷ್ಟು. ಓಕೆ, ಲಾಭದಾಗ ಮಾರ್ತಾರೆ, ಲಾಭ ಅಂತಂದಾಗ. ಓಕೆ, ಮಾರಾಟ ಸಮಯದಲ್ಲಿ ಕಂಪನಿಯು ಗುರುತಿಸಲಾದ ಬೆಲೆಯಲ್ಲಿ 10% ರಿಯಾಯಿತಿ ನೀಡಲಾಗಿದೆ. ಈಗ ಕಾಸ್ಟ್ ಪ್ರೈಸ್ ನಂದು 100 ಐತೆ ತಿಳ್ಕೊರಿ, ಇದಕ್ಕೆ 25% ಲಾಭ ಅಂದ್ರೆ 125 ಆಯಿತು. ಅದನ್ನ ಕೊಡು ಮುಂದೆ ಏನು ಮಾಡ್ತಾನೆ? 10% ಡಿಸ್ಕೌಂಟ್ ಮಾಡ್ತಾನೆ, ಅಂದ್ರೆ 90 ಆಯಿತು. ಅದಾದಮೇಲೆ 540ಕ್ಕೆ ಅವ ಮಾರ್ಯಾನಂತ. ಹಾಗಾದ್ರೆ ಮೂಲ ಬೆಲೆ ಎಷ್ಟು? ಮೂಲ ಬೆಲೆ ಎಷ್ಟಂತ ನೋಡಿರಿ ಟೋಟಲ್. ಹಾಂ, ಇಲ್ಲಿ ನೋಡಿರಿ, ಈ 0 ಈ 0 ಹೋಯಿತು, ಬೇಡ. 25ಲೇ ನೋಡಿರಿ, 25 ಐದಲೇ 25 ನಾಲ್ಕಲೇ, ಇದು 90 ಆ ಕಡೆ ಹೋದ್ರೆ ಇದು 0 ಈ 0 ಆಯಿತು, 9 ಒಂದಲೇ 9 ಆರಲೇ 54, ಹೌದಾ? ಅಂತಂದ್ರೆ ಎಷ್ಟು ಬಂತು? 4 ಐತಿ, ಇಲ್ಲಿ 5 ಐತಿ, ಈ 4 5 ಆತಲ್ಲ, ಇದು ಆ ಕಡೆ ಹೋಯ್ತಂದ್ರೆ 6 ನಾಲ್ಕಲೆ 24. ಟೋಟಲ್ ಎಷ್ಟು ಬಂತು ರೀ? 24 ಬಂತ. ಅಂತಂದ್ರೆ 6 ನಾಲ್ಕಲೆ 20, ಇದು ಡಿವೈಡೆಡ್ ಬೈ 4 ಅದ, ಈ ಕಡೆ ಹೋದ್ರೆ 24 ಅಂತಂದ್ರೆ ಟೋಟಲ್ 24 ಬಂತು, ಈ ಕಡೆ 5 ಬಂತು, ಹೌದಾ? ಈಗ ನನಗಿದೆ ಪರ್ಸೆಂಟೇಜ್, ನಾನು ಪರ್ಸೆಂಟೇಜ್ ಐತಲ್ಲ, ಇದನ್ನ 100 ಮಾಡ್ಕೊತೀನಿ. ಅಂದರೆ ಈ ಕಡೆ 20 ಅಂದ್ರೆ 100 ಆಯಿತು, ಈ ಕಡೆಯೂ 20 ಇಂಟು ಮಾಡಿರಿ, 24 ಎರಡಲೇ ಎಷ್ಟು? 48, ಇದೊಂದು 0, 480, ಇದು 100. 100 ಅಂದರೆ ಎಷ್ಟು ಬಂತು? 480.
ಇದನ್ನು ಒಂದು ಸರಿ ಈಕ್ವಲ್ ಮಾಡ್ಕೊಂಡೇನೆ ಅಷ್ಟೆ 100ಕ್ಕೆ. ಅದೇ ರೀತಿ ಇದನ್ನು ಮಾಡ್ಕೋಬೇಕಷ್ಟೆ. ಓಕೆ, 480 ಈಕ್ವಲ್ ಮಾಡ್ಕೊಳ್ಳುವಾಗ ಈ ರೀತಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ 100 ಆಗಕ್ಕೆ ಎಷ್ಟು ಇಂಟು ಮಾಡ್ತೀವಿ, ಇಲ್ಲಿನೂ ಅಷ್ಟೇ ಇಂಟು ಮಾಡ್ಬೇಕಾಗತ್ತೆ. Okay, done. Last one. ಗಣಾಕೃತಿಯ ಉದ್ದ ಮತ್ತು ಅಗಲವು ಕ್ರಮವಾಗಿ, ಗಣಾಕೃತಿಯ ಉದ್ದ ಮತ್ತು ಅಗಲವು ಕ್ರಮವಾಗಿ ಶೇಕಡ 20, 25ರಷ್ಟು ಹೆಚ್ಚಿಸಲಾಗಿದೆ. ಎತ್ತರವನ್ನು 30ರಷ್ಟು ಕಡಿಮೆ ಮಾಡ್ಯಾರ. ಹಾಗಾದ್ರೆ ಅದರಲ್ಲಿ ಎಷ್ಟು ಹೆಚ್ಚಾಗೈತಿ ಅಥವಾ ಎಷ್ಟು ಕಡಿಮೆ ಆಗೈತಿ ಅಂತ ಕೇಳ್ಯಾರ. ಅಂತಂದ್ರೆ ಇಲ್ಲ ನೋಡಿ, L into B into H ಗಣಾಕೃತಿ ಅಂದ್ರೆ L B H, L B H. ಈಗ 20% ಹೆಚ್ಚು ಮಾಡ್ಯಾರ, 120. ಅದೇ ರೀತಿ ಇಂಟು 25, 125 ಡಿವೈಡೆಡ್ ಬೈ 100 ಇಂಟು 30 ಕಡಿಮೆ ಮಾಡ್ಯಾರ ಅಂದರೆ 70. 0 0 ತೆಗೀರಿ. ಇದನ್ನು 25ರಲ್ಲಿ ಹೊಡ್ರಿ, 25 ಐದಲೇ 25 ನಾಲ್ಕಲೆ, ಇದು 25 ಆರಲೆ, ಸಾರಿ ಐದರಲೆ, ಹೌದಾ? ಏನು ಉಳಿತಿಲ್ಲ? 6 divided by 5 into 5 by 4 7 by 10. ಈ 5 ಈ 5 ಹೋಯಿತು, 2 ಎರಡಲೆ 2 ಮೂರಲೆ, ಎಷ್ಟು ಉಳಿತು? 3 ಏಳು 21, 4 ಹತ್ತೆರಡಲೆ 20. ಅಂತಂದರೆ ಎಷ್ಟು ಉಳಿತು ರೀ? 21 ಡಿವೈಡೆಡ್ ಬೈ 25. ಅಂದರೆ 20 21 ಆಗಿದೆ ಅಂದರೆ ಎಷ್ಟು ಹೆಚ್ಚಾಗಿದೆ? 20ಕ್ಕೆ 1 ಹೆಚ್ಚಾಗೈತಿ, 100ಕ್ಕೆ ಎಷ್ಟು? 21ಲೆ 25ಲೆ. ಅಂತಂದ್ರೆ 5% ಹೆಚ್ಚಳ, ಇನ್ಕ್ರೀಸ್ ಆಗೈತೆ ಅಂತ, 5 ಶೇಕಡಾದಷ್ಟು ಹೆಚ್ಚಾಗೈತಿ. ಆಪ್ಷನ್ ನಂಬರ್ ಎ ನೋಡ್ರಿ. ಅಂತಂದ್ರೆ ಈ ರೀತಿ ಇನ್ಕ್ರೀಸ್ ಮಾಡಿದಾಗಂತೂ ನಾನು ಆಲ್ರೆಡಿ ಹೇಳಿದ್ದೀನಿ ಮೊದಲೇ, ಈ ರೀತಿ ಕ್ವಶನ್ನು ಬರ್ತಾವ ಬಂದವ. ಓಕೆ, ಗೊತ್ತಿರಲಿ. ಇವುಗಳನ್ನು ಹೋಗುವಾಗ ಒಂದು ಸಲ ನೀಟಾಗಿ ನೋಡ್ಕೊಂಡು ಹೋಗ್ರಿ. 2 ಕ್ಲಾಸ್ ಮಾಡೀನಿ, ಅದ್ರ ಹಿಂದಿಂದು ಟೈಮ್ ಇತ್ತಾರೆ ಎಲ್ಲ ಪ್ರೀವಿಯಸ್ ಇಯರ್ದು ಕ್ವಶನ್ಸನ್ನು ನೋಡ್ಕೊಂಡು ಹೋಗ್ರಿ. ಯಾಕಂತಂದ್ರೆ ಯಾವ ಥರ ಬರ್ತಾವಂತೇಳಿ ಈ ಸಲ ಸ್ವಲ್ಪ ವೇರಿಯೇಷನ್ ಮಾಡ್ರೇಟಾಗಿ ಕ್ವಶನ್ಸ್ ಬರತ್ತವ. ಸೊ ಯಾವುದೂ ಹಾಗೇನಿಲ್ಲ, ಆದ್ರೆ ವಿಚಾರ ಮಾಡಿದರೆ ಸಾಲ್ವ್ ಮಾಡ್ಬೋದು. ಮೈಂಡಲ್ಲಿ ಒಂದು ಸ್ವಲ್ಪ ಕೂಲಾಗಿ ಇಟ್ಕೋರಿ, ಅದೇ ರೀತಿ ಸಾಲ್ವ್ ಮಾಡಿರಿ. ನಾಳೆ ಯಾರು ಬರೀತಿದ್ರಿ ಎಲ್ಲರಿಗೂ all the best. Okay, continue ಮಾಡ್ತೀನಿ ನೆಕ್ಸ್ಟ್ ಕ್ಲಾಸಸ್ಸು. ಅದೇ ರೀತಿ ರೆಗ್ಯುಲರಾಗಿ ನೋಡ್ತಾಯಿರಿ. ಅದೇ ರೀತಿ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೂ ಮಾಡಿಸ್ರಿ. Agniveer ಕ್ಲಾಸಸ್ಸು ಮಾಡತ್ತೀನಿ, ರೆಗ್ಯುಲರಾಗಿ ನೋಡಿರಿ. ಓಕೆ, ನಾಳೆ ಯಾವ ರೀತಿ ಕ್ವಶನ್ಸ್ ಬಂದವ ಒಂದು ಸಲ ಮೆಸೇಜ್ ಹಾಕಿರಿ. Okay, thank you. Next ಕ್ಲಾಸಲ್ಲಿ ಮತ್ತೆ ಮೀಟ್ ಆಗೋಣ. Okay, bye.